ಹೆಮ್ಮೆ ಸಂತೋಷ್ ಹೆಗ್ಡೆ ಸರ್ ಅವರು ನಮ್ಮ ಪ್ರೀತಿಯ ಕಾಣಿಕೆಯನ್ನು ಸ್ವೀಕರಿಸಬೇಕಾಗಿ ವಿನಂತಿಸ್ಕೊಳ್ತಾ ಇದ್ದೀನಿ. ವಿಟಿ ಪ್ಲೀಸ್.
ಶ್ರೀ ಎನ್ ಸಂತೋಷ್ ಹೆಗ್ಡೆ ನಿವೃತ್ತ ನ್ಯಾಯಮೂರ್ತಿ ಮತ್ತು ಮಾಜಿ ಲೋಕಾಯುಕ್ತರು. ನಿಟ್ಟೆ ಸಂತೋಷ್ ಹೆಗ್ಡೆ ಅವರು ಭಾರತದ ಸರ್ವೋಚ್ಚ ನ್ಯಾಯಾಲಯದ ನಿವೃತ್ತ ನ್ಯಾಯಾಧೀಶರು ಮತ್ತು ಕರ್ನಾಟಕದ ಮಾಜಿ ಲೋಕಾಯುಕ್ತರಾಗಿ ಸುಪ್ರಸಿದ್ಧರು. ಮಂಗಳೂರು ಮತ್ತು ಬೆಂಗಳೂರಿನಲ್ಲಿ ತಮ್ಮ ಶಿಕ್ಷಣವನ್ನ ಪೂರ್ಣಗೊಳಿಸಿದ ಇವರು ಸಾವಿರದ ಒಂಬೈನೂರ ಅರವತ್ತೈದರಲ್ಲಿ ಕಾನೂನು ಪದವಿ ಪಡೆದರು. ಸಾವಿರದ ಒಂಬೈನೂರ ಅರವತ್ತಾರರಲ್ಲಿ ವಕೀಲರಾಗಿ ವೃತ್ತಿ ಆರಂಭಿಸಿ ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ಹಿರಿಯ ವಕೀಲರಾಗಿ ನೇಮಕಗೊಂಡರು. ಇವರು ಕರ್ನಾಟಕ ರಾಜ್ಯದ ಅಡ್ವೊಕೇಟ್ ಜನರಲ್ ಮತ್ತು ಭಾರತದ ಸಾಲಿಸಿಟರ್ ಜನರಲ್ ಆಗಿಯೂ ಸೇವೆ ಸಲ್ಲಿಸಿದ್ದಾರೆ. ಜನವರಿ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಸರ್ವೋಚ್ಚ ನ್ಯಾಯಾಲಯದ ನ್ಯಾಯಾಧೀಶರಾಗಿ ನೇಮಕಗೊಂಡು ಎರಡು ಸಾವಿರದ ಐದರಲ್ಲಿ ನಿವೃತ್ತರಾದರು. ಆನಂತರ ಆಗಸ್ಟ್ ಎರಡು ಸಾವಿರದ ಆರರಿಂದ ಆಗಸ್ಟ್ ಎರಡು ಸಾವಿರದ ಹನ್ನೊಂದರವರೆಗೆ ಕರ್ನಾಟಕದ ಲೋಕಾಯುಕ್ತರಾಗಿ ಕಾರ್ಯನಿರ್ವಹಿಸಿದರು. ಈ ಅವಧಿಯಲ್ಲಿ ಕರ್ನಾಟಕದ ರಾಜಕೀಯ ಮತ್ತು ಆಡಳಿತ ವಲಯದಲ್ಲಿನ ಭ್ರಷ್ಟಾಚಾರ, ವಿಶೇಷವಾಗಿ ಬಳ್ಳಾರಿಯ ಗಣಿಗಾರಿಕೆ ಹಗರಣಗಳನ್ನ ಧೈರ್ಯದಿಂದ ಬಯಲು ಮಾಡಿದ್ರು. ಇದು ರಾಜ್ಯದಲ್ಲಿ ದೊಡ್ಡ ಸಂಚಲನ ಮೂಡಿಸಿತು. ಸಾರ್ವಜನಿಕ ಜೀವನದಲ್ಲಿ ಪ್ರಾಮಾಣಿಕತೆ ಮತ್ತು ಭ್ರಷ್ಟಾಚಾರದ ವಿರುದ್ಧದ ಹೋರಾಟಕ್ಕೆ ಅವರು ನೀಡಿದ ಕೊಡುಗೆ ಗಮನಾರ್ಹವಾಗಿದೆ. ಇವರ ಪ್ರಾಮಾಣಿಕತೆ ಇತರೆ ಅಧಿಕಾರಿಗಳಿಗೂ ಪ್ರೇರಣೆಯಾಗಿದೆ. ನಿವೃತ್ತಿಯ ನಂತರವೂ ಭ್ರಷ್ಟಾಚಾರ ನಿರ್ಮೂಲನೆ ಮತ್ತು ಸಾಮಾಜಿಕ ಮೌಲ್ಯಗಳ ಕುರಿತು ಜಾಗೃತಿ ಮೂಡಿಸುವ ಕಾರ್ಯಕ್ರಮದಲ್ಲಿ ಸಕ್ರಿಯರಾಗಿದ್ದಾರೆ. ಸಂತೋಷ್ ಹೆಗ್ಡೆ ಅವರಿಗೆ Zee Kannada News VeeraKannadiga ಜೀವಮಾನ ಸಾಧನೆ ಪ್ರಶಸ್ತಿ ನೀಡಿ ಗೌರವಿಸಲು ನಮಗೆ ಹೆಮ್ಮೆಯಾಗುತ್ತಿದೆ.
ಸಂತೋಷ್ ಹೆಗ್ಡೆ ಅವರು ನಿವೃತ್ತ ನ್ಯಾಯಮೂರ್ತಿಗಳು, ಮಾಜಿ ಲೋಕಾಯುಕ್ತರು, ಜೀವಮಾನ ಸಾಧನೆ ಪ್ರಶಸ್ತಿಯನ್ನು ಕೊಡುವಂತ ನಿಟ್ಟಿನಲ್ಲಿ ನಾವೊಂದು ಪ್ಲಾನ್ ಅನ್ನು ಹಾಕೊಂಡ್ವಿ. ಆ ನಿಟ್ಟಿನಲ್ಲಿ ಸಂತೋಷ್ ಹೆಗ್ಡೆ ಸರ್.
ಶ್ರೀ ಎನ್.
Thank you so much sir, ನೀವು ನಿಮ್ಮ ಸಮಯವನ್ನು ನಮಗೆ ಕೊಟ್ಟಿದ್ದಕ್ಕಾಗಿ. ಯಾಕಂದರೆ ನೀವು ನಮಗೆ ಸ್ಫೂರ್ತಿ, ಸಮಾಜಕ್ಕೆ ಸ್ಫೂರ್ತಿ, ನ್ಯಾಯವಾಗಿ ಹೆಂಗೆ ಬದುಕಬೇಕು ಅನ್ನೋದಕ್ಕೆ ಸ್ಫೂರ್ತಿ sir. Thank you so much, thank you so much.
ಈ ಒಂದು ಸುಂದರ ಅರ್ಥಪೂರ್ಣ ಕಾರ್ಯಕ್ರಮದ ವೇದಿಕೆಯಲ್ಲಿ ಆಸೀನರಾಗಿರುವಂಥ ಎಲ್ಲ ಗಣ್ಯರಿಗೂ ವಂದಿಸ್ತಾ, ಸಭೆಯಲ್ಲಿರುವಂಥ ಎಲ್ಲ ಗಣ್ಯಮಾನ್ಯರಿಗೂ ವಂದಿಸ್ತಾ, ಇವತ್ತು ಪ್ರಶಸ್ತಿ ಪಡೆದಂಥ ವ್ಯಕ್ತಿಗಳನ್ನು ಮತ್ತು ಇನ್ನು ಪಡೆಯಲಿರುವಂಥ ವ್ಯಕ್ತಿಗಳಿಗೆ ನಾನು ಅಭಿನಂದಿಸ್ತಾ, ನನ್ನ ಅನಿಸಿಕೆಯಲ್ಲಿ ಇವಾಗಲೇ ನಾನು ಹೇಳಿದಂಗೆ ಇದೊಂದು ಅರ್ಥಪೂರ್ಣ ಕಾರ್ಯಕ್ರಮ. ಯಾಕಂದರೆ ನನ್ನ ಅನಿಸಿಕೆಯಲ್ಲಿ ಇಂಥ ಕಾರ್ಯಕ್ರಮದಿಂದ ಎರಡು ಸಂದೇಶಗಳು ಸಮಾಜಕ್ಕೆ ಹೋಗ್ತದೆ. ಒಂದು, ಇವತ್ತು ಪ್ರಶಸ್ತಿ ಪಡೆದವರಲ್ಲಿ ಜಾಸ್ತಿನ ಹುರುಪು ಬರ್ಬೋದು, ಇನ್ನೂ ಹೆಚ್ಚಿನ ಸಮಾಜ ಸೇವೆ ಮಾಡಿದರೆ ಮುಂದೆ ಸಮಾಜ ನನ್ನನ್ನು ತಿರುಗಿ ಕೂಡ ಗುರುತಿಸ್ಬೋದು ಅನ್ನೋ ಒಂದು ಇಚ್ಛೆ ಅವರಲ್ಲಿ ಬರ್ಬೋದು. ಅದೇ ರೀತಿ ಈ ಕಾರ್ಯಕ್ರಮವನ್ನು ಕಂಡವರಲ್ಲಿ ಅಥವಾ ಕಾರ್ಯಕ್ರಮದ ಬಗ್ಗೆ ತಿಳುವಳಿಕೆ ಪಡೆದವರಲ್ಲಿ ಕೂಡ ಹೆಚ್ಚಿನ ಹುರುಪು ಬರ್ಬೋದು. ನಾವು ಕೂಡ ಒಳ್ಳೆಯ ಕೆಲಸ ಮಾಡಿದರೆ ಸಮಾಜ ನಮ್ಮನ್ನು ಕೂಡ ಗುರುತಿಸ್ಬೋದು ಅಂತ. ಆ ಹಿನ್ನೆಲೆಯಲ್ಲಿ ಸಮಾಜದಲ್ಲಿ ಭಾಳಷ್ಟು ಒಳ್ಳೆಯ ಅಭಿವೃದ್ಧಿಗಳು ಆಗಬಹುದಂತ ನಾನು ತಿಳ್ಕೊಂಡಿದ್ದೇನೆ. ಅದಕ್ಕಾಗಿ ಈ ಕಾರ್ಯಕ್ರಮವನ್ನು ಒಂದು ಅರ್ಥಪೂರ್ಣ ಕಾರ್ಯಕ್ರಮ ಅಂತ ನಾನು ಹೇಳಿದೆ. ಬಂಧುಗಳೇ, ಇವತ್ತಿನ ಸಮಾಜದಲ್ಲಿ ಒಳ್ಳೆಯ ಕೆಲಸ ಮಾಡುವವರನ್ನ ಗುರುತಿಸುವುದು ಭಾಳ ಕಮ್ಮಿ. ಆದರೆ ಇಂಥ ಕಾರ್ಯಕ್ರಮದಿಂದ ಜೀ ಟಿ ವಿಯವರು ಒಂದು ಒಳ್ಳೆಯ ಸಂದೇಶವನ್ನು ಕೂಡ ಸಮಾಜಕ್ಕೆ ಕೊಟ್ಟಿದ್ದಾರೆ. ಅದೇ ರೀತಿ ಒಳ್ಳೆಯ ಕಾರ್ಯಕ್ರಮ ಮಾಡಿ ಸಮಾಜದಲ್ಲಿ ಜನರಲ್ಲಿ ಹುರುಪು ಬರುವಂಥ ಒಂದು ವಿಚಾರವನ್ನು ಅವರು ಅವರು ಗಮನಕ್ಕೆ ತಗೊಂಡಿದ್ದಾರೆ. ಅದಕ್ಕೆ ಅವರನ್ನು ಕೂಡ ನಾನು ಅಭಿನಂದಿಸ್ತಾ ನನ್ನ ಮಾತಿಗೆ ವಿರಾಮ ಕೊಡ್ತಾ ಇದ್ದೇನೆ. ಧನ್ಯವಾದಗಳು.